ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀವಿ. ನೋಡಿ ಫ್ರೆಂಡ್ಸ್, ನಮ್ಮ ಪರಿಸ್ಥಿತಿ ಹೇಗಿದೆ ಅಂತ ನೋಡಿ. ಎಷ್ಟು ಇದರಲ್ಲೇ ನಡ್ಕೊಂಡು ಹೋಗಬೇಕು, ಇದರಲ್ಲೇ ಹಸು ಎಲ್ಲ ಹಿಡ್ಕೊಂಬರ್ಬೇಕು, ಆ ಥರ ಪರಿಸ್ಥಿತಿ ಆಗಿದೆ. ಎಷ್ಟು ಗೊಚ್ಚೆ ಇದೆ ನೋಡಿ, ಇದರಲ್ಲೇ ಬರಬೇಕು ಡೈಲಿ. ನಮ್ಮ ಹಳ್ಳಿ ಲೈಫು
ಏನ
ಹೇಗಿದೆ ನೋಡಿ, ಯಾವ ಥರ ಇರುತ್ತೆ ನಮ್ಮ ಹಳ್ಳಿ ಲೈಫ್ ನೋಡಿ. ಮಳೆಗಾಲ ಬಂತು ಅಂದರೆ ಈ ಥರ ಆಗುತ್ತೆ. ನೋಡಿ ಎಷ್ಟು ಇಲ್ಲಿ ಇದರಲ್ಲೇ ಓಡಾಡಬೇಕು. ಎಷ್ಟು ಬಿದ್ದರೆ ಮಾತ್ರ ಎಷ್ಟು ಇದಾಗ.
ಇಲ್ಲಿಂದ ಇಷ್ಟಕ್ಕೆ ಈ ಥರ ರೊಂಡೆನಾ? ಆ ಕಡೆಗೂ ಆ ಕಡೆಗೂ ಆಯ್ತಾ?
ನೋಡಿ ಫ್ರೆಂಡ್ಸ್ ಹೇಗಿದೆ.
ಏನು ಇಷ್ಟೊಂದು ಇದ
ಹೊಲದ ಹತ್ರಕ್ಕೆ ಹೋಗ್ತಾ ಇರೋದು ಇದು, ಜಮೀನ್ ಹತ್ರ ಹೋಗ್ತಾ ಇರೋದು ನೋಡಿ ಹೇಗಿದೆ.
ಹೆಂಗ್ ನಡೀತಾರೋ ಇಲ್ಲಿ. ನಡಿ ನಡಿ ನಡಿ, ಏನೋ ಇಲ್ಲ ಕಣಂತೆ. ಏ ಬತ್ತಿ ನಡಿ. ಏನು ಇಷ್ಟೊಂದು ರೊಂಡೆ ಹಿಡ್ಕೊಂಡು? ಅಯ್ಯೋ, ಬರೀ ಕಾಲಲ್ಲೇ ಬರ್ಬೇಕಾಯ್ತು, ಉಣ್ಕೆತದೆ. ಬೇಡ ನಡೆಯತಿ. ಇಲ್ಲೇ ರೊಂಡೆಲ್ಲ ಬರ್ಬೇಕಾ? ಅಲ್ಲಿ ನೀರಲ್ಲೇ ಬರ್ಬೇಕಂತ. ಮಳೆ ಹೋದ್ರೆ ಇದು ಒಂದು ಪ್ರಾಬ್ಲಮ್. ಮಳೆ ಹೋದ್ರೆ ಇಲ್ಲೇ ಜಾರ್ತದಾ? ಹ್ಮ್ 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 ಹ್ಮ್.